ಈ ನರೇಂದ್ರ ಮೋದಿ ಸರಿ ಇಲ್ಲಪ್ಪ, ನರೇಂದ್ರ ಮೋದಿ ಬೇಡ, ಮೋದಿ ಸರಿ ಇಲ್ಲ, ಮೋದಿ ಸರಿಯಾಗಿ ವರ್ಕ್ ಮಾಡಲ್ಲ, ಮೋದಿ ಅವ್ರನ್ನ ಕೆಳಗಿಳಿಸ್ಬೇಕು, ಮೋದಿ ಅಧಿಕಾರ ಬಿಡಬೇಕು. ಮೂರನೇ ಬಾರಿ bjp ಅಬ್ಕಿ ಬಾರ್ 400 ಪಾರ್ ಅಂತ ಹೇಳಿ 240ಕ್ಕೆ ಬಂದಿಳಿದಾಗ ಸುಮ್ಮನೆ ಮೋದಿನ ಹೊಗಳ್ತಾರೆ, RSS ಮೋದಿಗೆ ಚೇರ್ ಬಿಡು ಅಂತ ಹೇಳ್ತಾ ಇದೆ. ನರೇಂದ್ರ ಮೋದಿಗಿಂತ ಮತ್ತೊಬ್ಬ ಇನ್ನೂ ಅದ್ಭುತ ಆಡಳಿತ ಕೊಡೋರು ಬರ್ಬೋದಲ್ವಾ? ಮರಕ್ಕಿಂತ ಮರ ದೊಡ್ಡದು ಅಂತಾರಲ್ವ. ನರೇಂದ್ರ ಮೋದಿಗೆ 75 ವರ್ಷ ತುಂಬುತ್ತಾ ಇದೆ. 1950ರಲ್ಲಿ ಹುಟ್ಟಿದಂಥ ನರೇಂದ್ರ ಮೋದಿ ಇದೇ ಸೆಪ್ಟೆಂಬರ್ 17ಕ್ಕೆ 75ನೇ ವರ್ಷವನ್ನ ತುಂಬಿ 76ನೇ ಸಂವತ್ಸರಕ್ಕೆ ಕಾಲಿಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನರೇಂದ್ರ ಮೋದಿ ಪ್ರಧಾನಿ ಪಟ್ಟದಿಂದ ಕೆಳಗಿಳಿಬೇಕಾ? ಕೆಳಗಿಳಿಬೇಕು ಅನ್ನುವಂಥ ಒತ್ತಾಯ ಏನಾದರೂ ಇದೆಯಾ? ಅಥವಾ ಎಲ್ಲದಕ್ಕಿಂತ ಕುತೂಹಲ ಅಂದರೆ ಸ್ವತಃ ನರೇಂದ್ರ ಮೋದಿ ಏನಾದರೂ ಸಾಕು ನನಗೆ ಇದು 75 ವರ್ಷ ಅನ್ನೋದಿದೆಯಲ್ಲ, ಇದೊಂಥರ ಏನು ಸನ್ಯಾಸ ವಾನಪ್ರಸ್ಥ ಏನು ಹೇಳ್ತೀವಲ್ಲ, ಸೊ ಈ ಸನ್ಯಾಸ ಆಶ್ರಮದ ಕಾಲ, ಹಂಗಾಗಿ ಬಿಟ್ಟು ಬಿಡೋಣ, ಮುಂದೆ ತುಂಬ ಜನರಿಗೆ ಇದು ಅವಕಾಶ ಕೊಡೋಣ. ಯಾಕೆಂದರೆ ಮೋದಿಯನ್ನ ನೋಡಿರುವಂಥವ್ರು ಮೋದಿಗಿಂತ ಇನ್ನೂ ಅದ್ಭುತ ಏನು ಆಡಳಿತವನ್ನು ಕೊಡುವಂಥವ್ರು ಇರ್ಬೋದೇನೋ, ಅವ್ರಿಗೊಂದು ಅವಕಾಶ ಕೊಡೋಣ ಅಂತ ಯಾಕೆ ಇರ್ಲಿಕ್ಕೆ ಸಾಧ್ಯ ಇಲ್ಲ? ಈಗ ಕಾಂಗ್ರೆಸ್ನವರು ಬೇರೆ ಬೇರೆ ಪಕ್ಷದವರು ವಾದ ಮಾಡೋದು ಇದನ್ನೇ, ನರೇಂದ್ರ ಮೋದಿನೇ ಅದ್ಭುತ ಅಂತ ಹೇಳ್ತಾ ಇದ್ದೀರಲ್ಲ, ನರೇಂದ್ರ ಮೋದಿಗಿಂತ ಮತ್ತೊಬ್ಬ ಇನ್ನೂ ಅದ್ಭುತ ಆಡಳಿತ ಕೊಡೋರು ಬರ್ಬೋದಲ್ವಾ? ಮರಕ್ಕಿಂತ ಮರ ದೊಡ್ಡದು ಅಂತಾರಲ್ವ. ಹಾಗಾಗಿ ಇಲ್ಲಿವರೆಗೂ ನೋಡಿರೋದು ಮೋದಿಯನ್ನಷ್ಟೇ, ನೀವು ಇನ್ಯಾರೋ ಬಂದ್ರೆ ಅದಕ್ಕಿಂತ ಅದ್ಭುತ ಆಗ್ಬೋದಲ್ವಾ? ಬಟ್ ಇಲ್ಲಿ ಇನ್ನೊಂದು ಸೀಕ್ರೆಟನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ, ಇದನ್ನು ನೀವು ಖಂಡಿತ ಕೇಳಲೇಬೇಕು. ಯಾಕಂದ್ರೆ ಈ ವಿರೋಧ ಪಕ್ಷದವ್ರು ಹೆಂಗಿದ್ದಾರೆ ಅಂತ ಹೇಳಿದ್ರೆ, ವಾಜಪೇಯಿ ಅವರು ಪ್ರಧಾನಿಯಾಗಿದ್ದಾಗ, ಈ ವಾಜಪೇಯಿ ಸರಿ ಇಲ್ಲ ರೀ, ವಾಜಪೇಯಿ ಏನು ಸರಿಯಾದ ಆಡಳಿತದ ವಿಚಾರದಲ್ಲಿ ಅಷ್ಟೊಂದು ಖಡಕ್ಕಿಲ್ಲ, ವಾಜಪೇಯಿ ಅವರು ಒಂದಷ್ಟು ಎಡವುತ್ತಾ ಇದ್ದಾರೆ ಅಂತ ಹೇಳೋರು. ಆಮೇಲೆ ಯಾವಾಗ ಅಡ್ವಾಣಿಯವರನ್ನ ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ರೋ ಆವಾಗ ವಾಜಪೇಯಿ ಅವರು ಪರವಾಗಿರ್ಲಿಲ್ಲ, ಈ ಅಡ್ವಾಣಿ ಎಲ್ಲ ನಂಬ್ಕೊಂಡ್ರೆ ಆಗಲ್ಲಪ್ಪ, ಇವರು ಕಟ್ಟರ್ ಹಿಂದುತ್ವ ಅಂತಾರೆ, ಇವರು ಏನು ರಾಮ ರಥಯಾತ್ರೆ ಮಾಡಿಬಿಟ್ಟು ಎಂತೆಂಥ ಏನು ದೇಶವನ್ನು ಒಡೆಯುವಂತ ಕೋಮು ದ್ವೇಷ ಉಂಟು ಮಾಡೋ ಕೆಲಸ ಮಾಡ್ತಾರೆ, ಈ ಅಡ್ವಾಣಿ ಅವರೆಲ್ಲ ಬೇಡ, ವಾಜಪೇಯಿ ಅವರು ಎಷ್ಟೋ ಪರವಾಗಿರ್ಲಿಲ್ಲ. ಅದಾಗಿ ನರೇಂದ್ರ ಮೋದಿ ಬಂದಾಗ 2009ರಲ್ಲಿ ಅಡ್ವಾಣಿ ಅವ್ರನ್ನ ಏನು ಪ್ರಧಾನಿ ಅಭ್ಯರ್ಥಿ ಅಂತಂದ್ರು, ಆಗ ಈ ತರ ಹೇಳಿದ್ರು. ಇದಾದ್ಮೇಲೆ 2014ರಲ್ಲಿ ನರೇಂದ್ರ ಮೋದಿ ಬಂದಾಗ, ಅಡ್ವಾಣಿ ಅವರೇ ಪರವಾಗಿರಲಿಲ್ಲ, ಈ ನರೇಂದ್ರ ಮೋದಿ ಏನು ಕಡಿಮೆನಾ, ಇವರು ಗುಜರಾತಲ್ಲಿ ಏನೇನು ಅನಾಹುತ ಮಾಡಿದ್ದಾರೆ, ಈ ನರೇಂದ್ರ ಮೋದಿ ಸರಿ ಇಲ್ಲಪ್ಪ, ನರೇಂದ್ರ ಮೋದಿ ಬೇಡ, ಅಡ್ವಾಣಿ ಅವರೇ ಓಕೆ ಆಗಿತ್ತು, ಅವರೇ ಪರವಾಗಿರ್ಲಿಲ್ಲ ಅಂತ. ಅಂದ್ರೆ ಯಾರ್ಯಾರು ಅಂದ್ರೆ ಪ್ರಧಾನಿ ಅಭ್ಯರ್ಥಿ ಅಂತ ಬರ್ತಾರೋ ಅವ್ರನ್ನ ವಿರೋಧ ಮಾಡೋದು, ಹಿಂದಿದ್ದವ್ರನ್ನ ಹೊಗಳೋದು, ಇದು ನಿರಂತರ ಮುಂದುವರ್ಸ್ಕೊಂಡೇ ಬರ್ತಾ ಇದ್ದಾರೆ. ಈಗ ಮೋದಿ ಸರಿ ಇಲ್ಲ, ಮೋದಿ ಸರಿಯಾಗಿ ವರ್ಕ್ ಮಾಡಲ್ಲ.
ಮೋದಿ ಅವ್ರನ್ನ ಕೆಳಗಿಳಿಸ್ಬೇಕು, ಮೋದಿ ಅಧಿಕಾರ ಬಿಡಬೇಕು, ಮೋದಿಗಿಂತ ಇನ್ನೊಬ್ರು ಒಳ್ಳೆ ಆಡಳಿತ ಕೊಡ್ಬೋದು ಅಂತೇಳಿ ನೆಕ್ಸ್ಟ್ ಯೋಗಿ ಅವ್ರನ್ನ ಕರ್ಕೊಂಬಂದ್ರೆ, ಏ ಮೋದಿ ಪರವಾಗಿರ್ಲಿಲ್ಲ, ಮೋದಿನೇ ಬೆಸ್ಟ್ ಇತ್ತು, ಇವರೇನ್ ಯೋಗಿ, ಎಲ್ಲದಕ್ಕೂ ಬುಲ್ಡೋಸರ್ ಅಂತಾರೆ, ಎಲ್ಲದಕ್ಕೂ ನುಗ್ಗಿಸ್ತೀನಿ, ಎಲ್ಲದಕ್ಕೂ ನಾನು ಕಠಿಣ ಕ್ರಮ ಮಾತಲ್ಲ ಕೆಲಸ ಮಾಡಿ ತೋರಿಸ್ತೀನಿ ಅಂತಾರೆ, ಇವ್ರು ಬೇಡಪ್ಪ, ಇವರು ಮೋದಿಯವರೇ ಚೆನ್ನಾಗಿದ್ರು ಹಿಂಗೆ ಹೇಳುವಂಥ ಕಾಯಿಲೆ ಇದೆ. ಅಂದ್ರೆ ಯಾರು ಬಂದ್ರು ಇವರಿಗೆ ಸಮಾಧಾನ ಇಲ್ಲ. ಹಾಗಾಗಿ ಮೋದಿ 75 ವರ್ಷ ಆಯ್ತು, ಮೋದಿಯವರು ನನಗೆ 75 ಆಯ್ತಪ್ಪ, ನನಗಿನ್ನ ನಾನೇನು ದಾಖಲೆ ಮಾಡಬೇಕು ಅಂತ ಇಲ್ಲ, ನನಗೆ ಏನೋ 15 ವರ್ಷ ಆಡಳಿತ ಪೂರ್ಣ ಮಾಡಬೇಕು ಅಥವಾ ಇನ್ನೊಂದು ಟರ್ಮ್ ಮಾಡಿ 20 ವರ್ಷ ಮಾಡಬೇಕು, ಇದು ಯಾವುದು ನನಗಿಲ್ಲ. ನನಗಿರೋ ದೇಶ ಸೇವೆ, ನನಗೆ ಅವಕಾಶ ಕೊಟ್ಟಷ್ಟು ದಿನ ಮಾಡ್ತೀನಿ, ನನಗೆ ಸಾಕು ಅನಿಸ್ದಾಗ ಬಿಟ್ಟು ಹೋಗ್ತೀನಿ ಅಂತೇನಾದ್ರೂ ಯೋಚನೆ ಮಾಡಿ ಬಿಟ್ಟು ಹೋಗ್ಬಿಟ್ರೆ ಆಗೇನು? ಈ ರೀತಿ ಆದ್ರೆ ಅದು ನರೇಂದ್ರ ಮೋದಿಯವರ ನಿರ್ಧಾರ, ಸ್ವಂತ ನಿರ್ಧಾರ ಆಗಿದ್ರೆ ಸರಿ, ಅದನ್ನ ಯಾರಾದರೂ ಒಪ್ಲೇಬೇಕಾಗುತ್ತೆ. ಆದ್ರೆ RSS ಇದೆಯಲ್ಲ, ಇದು ನರೇಂದ್ರ ಮೋದಿ ಅವರ ಹಿಂದೆ ನಿಂತು ಅದೇನು ಏನು ಡ್ರೈವಿಂಗ್ ಫೋರ್ಸ್ ಅಂತಾರಲ್ಲ, RSS ಇಂದ ಬಂದವರು ನರೇಂದ್ರ ಮೋದಿ. ನರೇಂದ್ರ ಮೋದಿ ಯಾವಾಗಲೂ ಹೇಳ್ತಾರೆ, ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತ. ಮೊನ್ಮೊನ್ನೆ ಮೋಹನ್ ಭಾಗವತ್ ಇದನ್ನೇ ಹೇಳಿದ್ದು, ಮೋದಿ ಕೂಡ ಇದನ್ನೇ ಒಪ್ಕೋತಾರೆ. ಯಾಕಂದ್ರೆ ಅವ್ರು ಹೇಳೋದೇನು ಅಂದ್ರೆ, ನನಗೆ RSS ಒಂದು ಕಚೇರಿಯಲ್ಲಿ ಕೂತ್ಕೊಂಡು ಕೆಲಸ ಮಾಡು ಅಂದ್ರೂ ಮಾಡ್ತೀನಿ ನಾನು, ಇಲ್ಲ ಎಲ್ಲೋ ದೇಶದ ಮೂಲೆಯಲ್ಲಿ ಏನೋ ಸಮಸ್ಯೆ ಇದೆ ಹೋಗ್ಬಿಟ್ಟು ಅಲ್ಲಿ ಸರ್ವಿಸ್ ಮಾಡಬೇಕು ಅಂದ್ರೂ ಮಾಡ್ತೀನಿ. 75 ವರ್ಷ ಆದ ಕೂಡಲೇ ನಾನು ಕೆಲಸ ಬಿಟ್ಬಿಡ್ಬೇಕು, ಹೋಗ್ಬಿಡ್ಬೇಕು ಅನ್ನೋಂಥದ್ದು ಇದೇನು ಗೌರ್ಮೆಂಟ್ ಜಾಬಾ, ರಿಟೈರ್ಮೆಂಟು ಅದು ಈ ವಯಸ್ಸಲ್ಲೇ ಆಗಬೇಕು ಅನ್ನೋದಕ್ಕೆ? ಇಲ್ಲಿ ಬದುಕಿರೋವರೆಗೂ ಸ್ವಯಂ ಸೇವಕನಾಗೇ ಇರ್ತೀನಿ ಅಂತ. ಹಾಗೆ ನರೇಂದ್ರ ಮೋದಿ ನನಗೆ RSS ಹೇಳಿದಾಗ ನಾನು ಪ್ರಧಾನಿ ಹುದ್ದೆಯಿಂದ ಇಳಿತೀನಿ, ನನ್ನ ಸೇವೆ ಸಾಕು ಅನಿಸ್ದಾಗ ನಾನು ಹೊರಟೋಗ್ತೀನಿ, ಅಥವಾ ನನಗೆ ಆಗೋದಿಲ್ಲ, ನಾನು ಇದನ್ನ ನಿರ್ವಹಣೆ ಮಾಡೋಕ್ಕಾಗ್ತಾ ಇಲ್ಲ ಅಂತಂದಾಗ ನಾನು ಬಿಟ್ಟು ಹೋಗ್ತೀನಿ ಅಂತ ನಿರ್ಧಾರ ಮಾಡ್ಕೊಂಡಿದ್ರೆ ಬಹುಶಃ ಮೋದಿಯವರು 2029 2034ರವರೆಗೂ ಕೂಡ ಮುಂದುವರಿಬಹುದು. ಬಹಳಷ್ಟು ಜನ, ನಾನು ಒಂದು ಎಕ್ಸಾಂಪಲನ್ನು ಹೇಳ್ತೀನಿ, ಮೋದಿ ಏನಾದರೂ ಈ ಮೂರನೇ ಅವಧಿಯಲ್ಲಿ BJP 241, 42 ಸ್ಥಾನಗಳು ಅಂತ ಅಂದಾಗ ನರೇಂದ್ರ ಮೋದಿ ಅವರನ್ನ ಬಿಟ್ಟು ಬೇರೆ ಯಾರೇ ಇಲ್ಲಿದ್ರೂ ಕೂಡ, ಬೇರೆ ಯಾರೇ ಪ್ರಧಾನಿ ಅಭ್ಯರ್ಥಿ ಅಂತ ಆಗಿದ್ರೂ ಕೂಡ JDU ಅಥವಾ TDP, LJP ಈ ಪಕ್ಷಗಳನ್ನು ಒಗ್ಗೂಡಿಸ್ಕೊಂಡು ಹೋಗೋದು ಕಷ್ಟ ಆಗ್ತಾ ಇತ್ತು. ಈಗ JDU Chandrababu Naidu ಅವರು ಅಂದರೆ TDPಯ, ಹಾಗೆ JDUನ ಏನು ನಿತೀಶ್ ಕುಮಾರ್ ಅವರು, ಹಾಗೆ ಇನ್ನೊಂದು ಕಡೆ LJPಯ ಪಾಸ್ವಾನ್ ಅವರು, ಚಿರಾಗ್ ಪಾಸ್ವಾನ್, ಅಥವಾ ಜನಸೇನಾ ಪಕ್ಷದ ಏನು ಪವನ್ ಕಲ್ಯಾಣ್, ಇವರೆಲ್ಲರೂ ಒಂದಾಗಿ ನಿಂತ್ಕೊಳ್ಳೋದಕ್ಕೆ ಒಂದು ಮೇಟಿ ತರ ಇರೋದು ಅಂದ್ರೆ ನರೇಂದ್ರ ಮೋದಿ. ನರೇಂದ್ರ ಮೋದಿಯನ್ನ ನೋಡಿನೇ ಇವರೆಲ್ಲರೂ ಸುಮ್ಮನಿದ್ದಾರೆ. ಅವ್ರಿಗೆಲ್ಲರನ್ನೂ ಸಮಾಧಾನ ಪಡಿಸುವಂತ, ತನ್ನ ಮಾತನ್ನ ಕೇಳಿಸುವಂತಹ ಶಕ್ತಿ ನರೇಂದ್ರ ಮೋದಿಗಿದೆ. ಇವರನ್ನು ಬಿಟ್ಟು ಬೇರೆ ಯಾವ ನಾಯಕ ಆಗಿದ್ರೂ ಕೂಡ ಇಷ್ಟು ಗಟ್ಟಿಯಾಗಿ ಒಂದು ಒಗ್ಗೂಡಿಸ್ಕೊಂಡು ಹೋಗೋದು ಸಾಧ್ಯ ಆಗ್ತಾ ಇರಲಿಲ್ಲ. ಹಾಗಾಗಿ ಮೂರನೇ ಬಾರಿ BJP ಅಬ್ಕಿ ಬಾರ್ 400 ಪಾರ್ ಅಂತ ಹೇಳಿ 240ಕ್ಕೆ ಬಂದಿಳಿದಾಗ ಅದನ್ನು ಮ್ಯಾನೇಜ್ ಮಾಡ್ಕೊಂಡು ಸರ್ಕಾರ ರಚನೆ ಮಾಡ್ಕೊಂಡು ಯಾವ ಯಾವ ಬಿರುಕು, ಭಿನ್ನಾಭಿಪ್ರಾಯ, ಒಡಕುಗಳಿಲ್ದೇನೆ ತಗೊಂಡು ಹೋಗೋದಕ್ಕೆ ಸಾಧ್ಯ ಆಗಿದ್ದು ಮೋದಿಯಿಂದ. ಸುಮ್ಮನೆ ಮೋದಿನ ಹೊಗಳ್ತಾರೆ ಅಂತ ನೀವು ಈಗ ಸಂದರ್ಭದಲ್ಲಿ ಹೇಳ್ಬೋದು, ಆದರೆ ನನಗೆ ಮೋದಿನ ಹೊಗಳುವಂಥ ಯಾವ ಅವಶ್ಯಕತೆನೂ ಇಲ್ಲ. ಯಾಕೆಂದ್ರೆ ಹಿಂದಿನ ಆ ಒಂದು ಕಿಚಡಿ ಸರ್ಕಾರಗಳನ್ನು ನೋಡಿದ್ದೀವಿ, ಕರ್ನಾಟಕದಲ್ಲಿ ನೋಡಿದ್ದೀವಿ, ಯಾವ ರೀತಿಯಲ್ಲಿ ಸರ್ಕಾರಗಳು ಸಮ್ಮಿಶ್ರ ಆದಾಗ ಚಿತ್ರಾನ್ನ ಆಗಿ ಅಲ್ಲಿ 13 17 ಅತೃಪ್ತರು ಹೊರಗಡೆ ಹೋಗೋದು, ಅವರೆಲ್ಲ ಬಾಂಬೆಗೆ ಹೋಗೋದು, ಅಲ್ಲಿಂದ ಬಂದು ಮತ್ತೆ ಇಲ್ಲಿ ಇವ್ರಿಗೆ ಬೆಂಬಲ ಕೊಟ್ಟು ಇವ್ರ ಸರ್ಕಾರ ಮಾಡೋದು, ಇವ್ರ ಸರ್ಕಾರದಲ್ಲಿ ಅವ್ರು ನನಗೆ ಇದೇ ಖಾತೆ ಬೇಕು ಅನ್ನೋದು, ಮತ್ತೆ ಉಪಚುನಾವಣೆಗಳು ಒಂದಷ್ಟು ಕ್ಷೇತ್ರಕ್ಕೆ ಅಲ್ಲಿ ಅವ್ರು ಗೆದ್ದು ಬರೋದು, ಅಲ್ಲಿ ಅವ್ರು ಸೋತ್ ಹೋಗೋದು, ಆ ಕಿತ್ತಾಟಗಳು ಇದು ಯಾವುದು ಇಲ್ಲದೆ ಇರೋ ಥರ. ಹಿಂದಿನ ಏನು ಜನತಾ ಪಕ್ಷದ ಸಮ್ಮಿಶ್ರ ಸರ್ಕಾರಗಳನ್ನು ನೋಡಿದ್ದೀವಿ, ಕಾಂಗ್ರೆಸ್ಸೇ ಸಮ್ಮಿಶ್ರ ಸರ್ಕಾರ UPA ಮಾಡಿಕೊಂಡು ಮಾಡಿದ್ದ ಎಡವಟ್ಟುಗಳನ್ನು ನೋಡಿದ್ದೀವಿ. ಸೊ ಇದೆಲ್ಲವನ್ನು ನೋಡಿದಾಗ ಮೋದಿ ಸರ್ಕಾರ ಸುಭದ್ರ ಆಗಿದೆ ಅಂತ ಹೇಳಿದ್ರೆ ಮೋದಿ ಅನ್ನೋ ಒನ್ ಮ್ಯಾನ್ ಕಾರಣದಿಂದ. BJPಯ ಜೊತೆ ಒಗ್ಗೂಡಬೇಕು ಅಂತ ಹೇಳಿದ್ರೆ ಒಂದು ವೇಳೆ TDP, LJP, JDU ಒಪ್ಪದೇ ಇರ್ಬೋದು. ಮೋದಿ ನಾಯಕತ್ವಕ್ಕೆ ನಾವು ಒಪ್ಪಬೇಕು ಅಂತ ಹೇಳಿದಾಗ ಓಕೆ, ಮೋದಿ ಅಂತ ಲೀಡರ್ ಇದ್ದಾರೆ ಅಂತಂದ್ರೆ ಒಪ್ತಾರೆ, ಬರ್ತಾರೆ. ಸೊ ಇದು ಕಾರಣ ಆಗಿದೆ. ಬಹುಶಃ 75 ಮೋದಿಗೆ ರಿಟೈರ್ಮೆಂಟ್ ಏಜ್ ಅಲ್ಲ. ಈಗ 2 ದಿನಗಳ ಹಿಂದಷ್ಟೇ ಮೋಹನ್ ಭಾಗವತ್ ಅವರು ಕೂಡ 75ನೇ ವರ್ಷದ ಹುಟ್ಟುಹಬ್ಬ ಆಚರಿಸ್ಕೊಂಡಿದ್ದಾರೆ. ಸೊ ಅವರೇ ಮೊನ್ನೆ ಮೊನ್ನೆ ಅಂದ್ರೆ ಮೋದಿ 75ಕ್ಕೆ ರಿಟೈರ್ಮೆಂಟ್ ಆಗ್ತಾರಾ ಅಂತ ಹೇಳಿ ಚರ್ಚೆಗಳು ಶುರುವಾಗಿತ್ತು. ಯಾಕೆಂದ್ರೆ ನಾಗ್ಪುರದ ಒಂದು ವೇದಿಕೆಯಲ್ಲಿ ಮೋಹನ್ ಭಾಗವತ್ ಅವರೇ ಹೇಳಿದ್ರು, 75 ಆದಾಗ ಶಾಲು ಹೊದಿಸಿ ಸನ್ಮಾನ ಮಾಡ್ತಾರೆ ಅಂದ್ರೆ ಸರಿ, ನಿನ್ನ ಕಾರ್ಯಾವಧಿ ಮುಗ್ದಿದೆ, ನಿನ್ನ ಇನ್ನೊಬ್ರಿಗೆ ಅವಕಾಶ ಮಾಡಿಕೊಡು ಅನ್ನುವಂಥದ್ದು ಅಂತ ಒಂದು 6 ತಿಂಗಳಿಂದ ಹೇಳಿದಾಗ ದೊಡ್ಡ ಚರ್ಚೆ ಶುರುವಾಗಿತ್ತು. ಇದು ಮೋದಿಗೆ ಹೇಳಿದ ಮಾತು, RSS ಮೋದಿಗೆ ಚೇರ್ ಬಿಡು ಅಂತ ಹೇಳ್ತಾ ಇದೆ ಅಂತ. ಆದರೆ ಈಗ ಅನ್ನಿಸ್ತಾ ಇರೋದು, ಈಗ ಅಂತಲ್ಲ, ಇದು ಸಹಜವಾಗಿ ಯಾರಿಗಾದ್ರೂ ಅರ್ಥ ಆಗಬೇಕಾಗಿರುವಂಥದ್ದು ಆಗಿರುವಂಥದ್ದು, ಮೋದಿ ಅನ್ನುವಂಥ ಒಂದು ಏನು ಆ ಕೇಂದ್ರೀಕೃತ ಶಕ್ತಿ ಇಲ್ಲದೆ, ಒಂದು ಸೆಂಟರ್ ಪಾಯಿಂಟ್ ಇಲ್ಲದೇನೆ, ಮೇಟಿ ಇಲ್ಲದೇನೆ ಈ ಸಮ್ಮಿಶ್ರ ಸರ್ಕಾರವನ್ನು ನಡ್ಸ್ಕೊಂಡು ಹೋಗೋದು ತುಂಬ ಕಷ್ಟ ಆಗುತ್ತೆ. ಬೇರೆ ಯಾವ ನಾಯಕ ಆದರೂ ಕೂಡ ಅವ್ರನ್ನ ಒಪ್ಪಿ ಚಂದ್ರಬಾಬು ನಾಯ್ಡು ಅಂತ ಹಿರಿಯ ನಾಯಕ ಅಥವಾ ನಿತೀಶ್ ಕುಮಾರ್ ಅಂತ ಹಿರಿಯ ನಾಯಕ ಒಗ್ಗೂಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಬಹುಶಃ 75ನೇ ವರ್ಷ ಮೋದಿಗೆ ಮತ್ತಷ್ಟು ಏನು ಯಶಸ್ಸನ್ನೇ ತಂದುಕೊಡುತ್ತೆ, ಮತ್ತಷ್ಟು ಶಕ್ತವಾಗಿ ಸರ್ಕಾರ ನಡೆಸ್ತಾರೆ, ಇನ್ನು ಮುಂದಕ್ಕೆ ಹೋಗ್ತಾರೆ ಅಂತ ಅನಿಸುತ್ತೆ. ಈ ರೀತಿಯ ಮೋದಿ 75ನೇ ಏನು ಹುಟ್ಟುಹಬ್ಬದ ಸಂದರ್ಭದಲ್ಲಿ ಮತ್ತಷ್ಟು ಎಪಿಸೋಡ್ಗಳನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ಮಾಡ್ತೀವಿ, ಯಾಕೆ ಮೋದಿ ಸರ್ಕಾರ ಅತ್ಯಂತ ಸಶಕ್ತವಾಗಿದೆ ಅಂತ. ಸೊ ನೋಡ್ತಾ ಇರಿ oneindia Kannada.